ಒಬ್ಬ ಹೆಡ್ ಕಾನ್ಸ್ಟೇಬಲ್ ಒಬ್ಬ ಕಡಲೆಕಾಯಿ ಮಾರೋನ ಹತ್ರ ಒಂದು ನೂರು ರೂಪಾಯಿ ಇಸ್ಕೊಳ್ಳೋದನ್ನ ನೋಡಿದ್ರು, ದೂರದಿಂದ ನಿಂತ್ಕೊಂಡು ನೋಡಿದ್ರು. ಅದು ಅಲ್ಲಿ ಏನು ಮಾಡ್ಲಿಲ್ಲ ಅವರು. ಆಫೀಸಿಗೆ ಬಂದ್ರು. ಆಫೀಸಿಗೆ ಬಂದು ಅವರ ಎ ಸಿ ಪಿಗೆ ಹೇಳಿ, ಆ ಕಡಲೆಕಾಯಿ ಮಾರೋನಂತ ಸರ್ಕಲ್ ಇದ್ದಾನೆ, ಅವನ್ನ ಕರ್ಕೊಂಡ್ ಬನ್ನಿ, ಮತ್ತೆ ನಮ್ಮ ಹೆಡ್ ಕಾನ್ಸ್ಟೇಬಲ್ ಒಬ್ಬ ಇದ್ದಾನೆ, ಅವನು ಕರ್ಕೊಂಡ್ ಬನ್ನಿ ಅಂತ. ಇಬ್ರು ಕರ್ಸಿದ್ರು. ಹೆಡ್ ಕಾನ್ಸ್ಟೇಬಲ್ಗೆ ನಡುಕು, ಎಲ್ಲಿ ನನ್ನ ಸಸ್ಪೆಂಡ್ ಮಾಡ್ಬಿಡ್ತಾರೆ ಸಾಹೇಬ್ರು ಅಂತ. ಆದ್ರೆ ಮಧುಕರ್ ಶೆಟ್ಟಿ ಸರ್ ಇಬ್ರು ನಿಲ್ಲಿಸಿ ಕಂಪೇರ್ ಮಾಡಿದ್ರು. ಅವನ್ ಮುಂದೆನೆ ಕಂಪೇರ್ ಮಾಡಿದ್ರು, ನಿನಗೆ ಎಷ್ಟು ಜನ ಮಕ್ಕಳು, ನಿನಗೆ ಎಷ್ಟು ಜನ ಮಕ್ಕಳು ಅಂತ. ನಿನ್ನ ಮಗ ಹೆಡ್ ಕಾನ್ಸ್ಟೇಬಲ್ ಕೇಳಿದ್ರು, ನೀನು ನೀನು ಆ, ನಿನ್ನ ಮಕ್ಕಳನ್ನ ಯಾವ ಶಾಲೆಗೆ ಕಳಿಸ್ತೀಯ ಅಂತ. ಅವನು ಹೇಳ್ದ. ನಿನ್ ಮಕ್ಕಳನ್ನ ಯಾವ ಶಾಲೆಗೆ ಕಳಿಸ್ತೀಯ ಅಂತ ಇವ್ರು ಕೇಳಿದ್ರು. ಇಲ್ಲ ಸ ಇಲ್ಲ ಸ್ವಾಮಿ, ಶಾಲೆಗೆ ಹೋಗಲ್ಲ, ಕೂಲಿ ಕೆಲಸಕ್ಕೆ ಕಳಿಸ್ತೀನಿ ಅಂತ. ಅಲ್ಲೇ ಅವ್ರಿಗೆ ವ್ಯತ್ಯಾಸ ಅವನಿಗೆ ಮನವರಿಕೆ ಮಾಡಿಕೊಟ್ರು ನಮ್ಮ ಪೊಲೀಸ್ ಅವನಿಗೆ. ಮನವರಿಕೆ ಮಾಡಿ ಮತ್ತೆ ತಮ್ಮ ಪಾಕೆಟ್ ಇಂದ ತಮ್ಮ ಪರ್ಸ್ ತೆಗೆದ್ರೆ ಸಾವಿರದ ಮುನ್ನೂರು ರೂಪಾಯಿ ಇತ್ತು, ತೌಸಂಡ್ ತ್ರೀ ಹಂಡ್ರೆಡ್ ರುಪೀಸ್ ಅಷ್ಟೇ. ಅದರಲ್ಲಿ ಎಂಟ್ನೂರು ರೂಪಾಯಿ ತೆಗೆದು ಅವನು ಕಡಲೆಕಾಯಿ ಮಾರನ್ ಕೊಟ್ರು.